ತಾಯಿಯ ಕೊನೆಯ ಪತ್ರ. ತುಂಬ ಸುಂದರವಾದಂತಹ ಸಂಸಾರದಲ್ಲಿರುವ ನೀತಿಕತೆಯನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಚಿಕ್ಕ ಹಳ್ಳಿಯೊಂದರಲ್ಲಿ ರಾಘವಯ್ಯ ಮತ್ತು ಲಕ್ಷ್ಮೀ ದಂಪತಿ ವಾಸವಾಗಿದ್ದರು. ಅವರಿಗೆ ಎರಡು ಮಕ್ಕಳು. ದೊಡ್ಡ ಮಗಳು ಅನನ್ಯ, ಚಿಕ್ಕ ಮಗ ಅರ್ಜುನ್. ರಾಘವಯ್ಯ ಸರ್ಕಾರಿ ಶಾಲೆಯ ಶಿಕ್ಷಕ. ಅವನ ಹೆಂಡತಿ ಲಕ್ಷ್ಮಿ ಗೃಹಿಣಿ. ಮನೆಯಲ್ಲಿ ಸಂಪತ್ತು ಕಡಿಮೆ, ಆದರೆ ಪ್ರೀತಿ ಅಪಾರ. ಅವರ ಮನೆ ಯಾವಾಗಲೂ ನಗುವಿನಿಂದ ತುಂಬಿರುತ್ತಿತ್ತು. ಅನನ್ಯ ತುಂಬ ಬುದ್ಧಿವಂತಳು. ಅವಳು ತಾಯಿಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದಳು. ಓದಿನಲ್ಲಿ ಮೊದಲನೆಯ ಸ್ಥಾನ. ಆದರೆ ಮಗ ಅರ್ಜುನ್ ಅವನು ಸಂಪೂರ್ಣ ವಿರುದ್ಧ. ಶಾಲೆಗೆ ಹೋಗದೆ ಸ್ನೇಹಿತರ ಜೊತೆ ಅಲೆದಾಟ, ಸಿಗರೇಟ್ ಜೂಜಾಟ, ಮನೆಗೆ ತಡವಾಗಿ ಬರುವುದು, ತಂದೆ ತಾಯಿಗೆ ಉತ್ತರ ಕೊಡುವುದು, ಹೀಗೆ ನಾನಾ ರೀತಿಯ ದುಶ್ಚಟಗಳು. ಲಕ್ಷ್ಮಿ ಪ್ರತಿದಿನ ಹೇಳುತ್ತಿದ್ದಳು, ಮಗ ನೀನು ಸರಿಯಾಗಿ ಓದು, ನಮಗಲ್ಲ ನಿನ್ನ ಭವಿಷ್ಯಕ್ಕಾಗಿ. ಆದರೆ ಅರ್ಜುನ್ ಕೋಪದಿಂದ, ನನಗೆ ದಯವಿಟ್ಟು ನನಗೆ ಏನೂ ಹೇಳಬೇಡಿ ಅಮ್ಮ, ಉಪದೇಶ ಬೇಡ, ನನಗೆ ನನ್ನ ಜೀವನ ಗೊತ್ತು. ಆ ಮಾತು ಕೇಳಿದಾಗ ಲಕ್ಷ್ಮಿಯ ಹೃದಯ ಒಡೆದು ಹೋಗುತ್ತಿತ್ತು. ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಲಕ್ಷ್ಮಿ ಅಡುಗೆ ಮನೆಯಲ್ಲಿ ಒಂಟಿಯಾಗಿ ಕುಳಿತು ಅಳುತ್ತಿದ್ದಳು. ರಾಘವಯ್ಯ ಕೇಳುತ್ತಿದ್ದ, ಏಕೆ ಇಷ್ಟು ಕಾಳಜಿ? ಅವಳು ಮೃದುವಾಗಿ, ನಮ್ಮ ಮಗ ತಪ್ಪು ದಾರಿಯಲ್ಲಿ ಹೋಗ್ತಿದ್ದಾನೆ, ಅವನ ಭವಿಷ್ಯ ನನಗೆ ಭಯವಾಗುತ್ತಿದೆ. ತಾಯಿಯ ಹೃದಯ ಮಾತ್ರ ಮಗನನ್ನು ತಪ್ಪೆಂದು ನೋಡಲಿಲ್ಲ. ಮೌನವಾಗಿ ತಾಯಿ ಮನಸ್ಸಿನಲ್ಲಿ ಕೊರಗುತ್ತಿದ್ದಳು. ಒಂದು ದಿನ ಅರ್ಜುನ್ ಸ್ನೇಹಿತರ ಜೊತೆ ಜಗಳದಲ್ಲಿ ಸಿಕ್ಕಿಬಿದ್ದ. ಪೊಲೀಸ್ ಠಾಣೆಯಿಂದ ಕರೆ ಬಂತು. ತಂದೆ ಹೋಗಿ ಜಾಮೀನು ಕೊಟ್ಟರು. ಮನೆಗೆ ಬಂದಾಗ ಮೊದಲ ಬಾರಿಗೆ ರಾಘವಯ್ಯ ಅವನನ್ನು ಗಟ್ಟಿಯಾಗಿ ಹೊಡೆದರು. ನೀನು ನಮ್ಮ ತಲೆ ತಗ್ಗಿಸಿದ್ದೀಯ. ಆದರೆ ಅರ್ಜುನ್ ಹಠದಿಂದ ನನ್ನ ಜೀವನ ನನ್ನದು ಎಂದಾಗ ಅಂದೇ ರಾತ್ರಿ ಲಕ್ಷ್ಮಿಗೆ ಹೃದಯ ನೋವು ಶುರುವಾಯಿತು. ಅನನ್ಯ ತನ್ನ ಓದಿಗಾಗಿ ಪಡೆದ ವಿದ್ಯಾರ್ಥಿ ವೇತನದ ಹಣವನ್ನು ಮನೆಯ ಖರ್ಚಿಗೆ ಕೊಟ್ಟಳು. ಅವಳು ತಮ್ಮನನ್ನು ಕೇಳಿಕೊಂಡಳು, ತಮ್ಮ ನೀನು ಬದಲಾಗು, ಅಮ್ಮ ತುಂಬ ನಿನ್ನ ಸಲುವಾಗಿ ಅಳುತ್ತಾಳೆ. ಅವನು ನಕ್ಕು ಹೇಳಿದ, ನೀನು ಓದೋ ಬುದ್ಧಿ ಹುಡುಗಿ, ನನಗೆ ಲೆಕ್ಚರ್ ಬೇಡ ಎಂದಾಗ ಅವಳ ಕಣ್ಣು ನೀರಾಯಿತು. ಅವಳ ತ್ಯಾಗದ ಬೆಲೆ ಅವನಿಗೆ ಅರ್ಥವಾಗಲಿಲ್ಲ.
ಅದೊಂದು ಭೀಕರ ದಿನ. ಒಂದು ಸಂಜೆ ಅರ್ಜುನ್ ಮತ್ತೆ ಕುಡಿದು ಮನೆಗೆ ಬಂದ. ತಾಯಿ ಲಕ್ಷ್ಮಿ ಬಾಗಿಲಲ್ಲಿ ಕಾಯುತ್ತಿದ್ದಳು. ಮಗ, ಊಟ ಮಾಡ್ತೀಯಾ? ಅವನು ಕೋಪದಲ್ಲಿ ನನ್ನನ್ನು ಬಿಡು ಎಂದು ಅವಳನ್ನು ತಳ್ಳಿಬಿಟ್ಟ. ಅವಳು ನೆಲಕ್ಕೆ ಬಿದ್ದು ತಲೆಗೆ ತುಂಬ ಏಟಾಯಿತು. ಆದರೆ ಅವನು ಗಮನಿಸಲಿಲ್ಲ. ಮಲಗಲು ಹೋದ. ಆದರೆ ಅದೊಂದು ದುರಂತ ನಡೆದೇ ಹೋಯಿತು. ಅಂದು ಬೆಳಿಗ್ಗೆ ಅನನ್ಯ ಕಿರುಚಿದಳು. ಅಮ್ಮ ಎದ್ದಿಲ್ಲ, ಲಕ್ಷ್ಮಿ ಚಲನೆ ಇಲ್ಲ, ಅಮ್ಮ ಮಾತಾಡ್ತಾ ಇಲ್ಲ. ಎಲ್ಲರೂ ಸೇರಿ ಆಸ್ಪತ್ರೆಗೆ ಕರೆದೊಯ್ದರು. ಡಾಕ್ಟರ್ ಹೇಳಿದರು, ಹೃದಯಾಘಾತ. ನಾವು ಎಷ್ಟು ಪ್ರಯತ್ನಿಸಿದರೂ ಉಳಿಸಲು ಆಗಲಿಲ್ಲ. ಆ ಕ್ಷಣ ಅರ್ಜುನನ ಜಗತ್ತು ನಿಂತಿತು. ಅವನ ಕಣ್ಣಿಂದ ನೀರು ಒಂದೇ ಸಮನೆ ಸುರಿಯುತ್ತಿತ್ತು. ಅವನು ತಾಯಿಯ ಶವದ ಮುಂದೆ ಕುಳಿತ. ಅಮ್ಮ ಎದ್ದೇಳು, ನಾನು ಬದಲಾಗ್ತೀನಿ. ಆದರೆ ಮೌನ, ಕೇವಲ ಶೀತದೇಹ. ಅವನ ಕಣ್ಣೀರು ನಿಲ್ಲಲಿಲ್ಲ. ಆದರೆ ಅವನಿಗೆ ತಡವಾಗಿ ಅರಿವಾಗಿತ್ತು. ಕೊನೆಯ ಪತ್ರ. ಅಂತ್ಯಕ್ರಿಯೆ ಮುಗಿದ ನಂತರ ಅನನ್ಯ ಒಂದು ಕವರ್ ಕೊಟ್ಟಳು. ಅಮ್ಮ ನಿನಗಾಗಿ ಬರೆದ ಪತ್ರ. ಆಗ ಅರ್ಜುನ್ ಕೈಗಳು ನಡುಗುತ್ತಿದ್ದವು. ಪತ್ರದಲ್ಲಿ ಹೀಗೆ ಬರೆಯಲಾಗಿತ್ತು.
ನನ್ನ ಮಗ ಅರ್ಜುನ್ಗೆ, ನೀನು ನನ್ನ ಮೇಲೆ ಕೋಪಗೊಂಡರೂ ನಾನು ನಿನ್ನ ಮೇಲೆ ಎಂದಿಗೂ ಕೋಪಗೊಳ್ಳಲ್ಲ. ಒಂದು ದಿನ ನೀನು ಒಳ್ಳೆಯವನೇ ಆಗ್ತೀಯ ಅನ್ನೋ ನಂಬಿಕೆ ನನ್ನದು. ನಾನು ಇರದಿದ್ದರೂ ನಿನ್ನ ಒಳಗಿನ ಒಳ್ಳೆಯತನ ನಿನ್ನನ್ನು ಉಳಿಸುತ್ತದೆ. ನಿನ್ನ ತಪ್ಪುಗಳು ನಿನ್ನನ್ನು ಶಿಕ್ಷಿಸಲು ಅಲ್ಲ, ನಿನ್ನನ್ನು ಕಲಿಸಲು. ನೀನು ದೊಡ್ಡವನಾಗಿ ಒಬ್ಬರಿಗೆ ಸಹಾಯ ಮಾಡಿದರೆ ಅದೇ ನನ್ನ ಆತ್ಮಕ್ಕೆ ಶಾಂತಿ.
ಇಂತಿ ನಿನ್ನ ಅಮ್ಮ. ಅವನು ಜೋರಾಗಿ ಅತ್ತ. ಮೊದಲ ಬಾರಿಗೆ ಅವನಿಗೆ ತನ್ನ ತಪ್ಪು ಅರಿವಾಯಿತು. ಬದಲಾವಣೆಯ ಕಾಲ ಆರಂಭವಾಯಿತು. ಆ ದಿನದಿಂದ ಸ್ನೇಹಿತರನ್ನು ಬಿಟ್ಟ. ಓದನ್ನು ಮುಂದುವರಿಸಿದ. ತಂದೆಗೆ ಸಹಾಯ ಮಾಡಲು ಶುರು ಮಾಡಿದ. ಅನಾಥ ಮಕ್ಕಳಿಗೆ ಉಚಿತ ಪಾಠ ಹೇಳಿಕೊಡುತ್ತಿದ್ದ. ಮುಂದೆ ಅವನು ಶಿಕ್ಷಕನಾದ ತಂದೆಯಂತೆ. ಆದರೆ ಒಂದು ವ್ಯತ್ಯಾಸ. ಪ್ರತಿ ಬಡ ವಿದ್ಯಾರ್ಥಿಗೆ ಹೇಳುತ್ತಿದ್ದ, ತಾಯಿ ತಂದೆಯ ಕಣ್ಣೀರಿಗಿಂತ ದೊಡ್ಡ ಶಿಕ್ಷೆ ಇಲ್ಲ.
ಒಂದು ದಿನ ಅವನು ತನ್ನ ಶಾಲೆಯ ವೇದಿಕೆಯಲ್ಲಿ ನಿಂತು ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ. ಆಕಾಶ ಕಡೆಗೆ ನೋಡಿದ, ನಗುತ್ತ ಹೇಳಿದ, ಅಮ್ಮ, ನಾನು ಈಗ ನಿನ್ನ ಮಗನಾಗಿದ್ದೇನೆ. ಗಾಳಿ ಮೃದುವಾಗಿ ಬೀಸಿತು. ಅವನಿಗೆ ತಾಯಿಯ ಸ್ಪರ್ಶ ಅನ್ನಿಸಿತು. ಕತೆಯ ನೀತಿಯ ಸಾರ ಇಷ್ಟೇ. ತಾಯಿಯ ಪ್ರೀತಿ ಶಾಶ್ವತ. ತಪ್ಪು ಅರಿವಾಗುವಷ್ಟರಲ್ಲಿ ತಡ ಆಗಬಾರದು. ಕುಟುಂಬವೇ ನಿಜವಾದ ಸಂಪತ್ತು. ಬದಲಾವಣೆ ಯಾವಾಗ ಬೇಕಾದರೂ ಸಾಧ್ಯ, ಆದರೆ ಸಮಯ ಮರಳಿ ಬರುವುದಿಲ್ಲ. ಇವತ್ತಿನ ಕತೆಗಳು ಇಷ್ಟವಾದಲ್ಲಿ ದಯವಿಟ್ಟು quiz time ಕತೆ ಕವನಗಳು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.